ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೀ, ಅವ್ರು ಆಗಲೇ 2 ಪ್ಲೇಟ್ ತಂದಿದ್ದರು, ನನಗೆ ಹಸಿವಾಗಿತ್ತು, ನಾನು ತಿಂದ್ಬಿಟ್ಟೆ, ತಪ್ಪಾಗೋಯ್ತು, ಕ್ಷಮಿಸ್ಬಿಡಿ. ನಿಮಗೆ ಬೇಕಂದರೆ ಇನ್ನೂ 4 ಪ್ಲೇಟ್ ತರಿಸ್ಕೊಂಡು ತಿನ್ನಿರಿ, ದುಡ್ಡನ್ನು ನಾನೇ ಕೊಡ್ತೀನಿ, ಸಂತೋಷನಾ ಅಂತಾಳೆ ಚಂದನ. ಮೊದಲೇ ಹೇಳೋದಲ್ವೇನ್ರಿ, ನೀವೇ ತಿಂದ್ರಾ ಅಂತಾನೆ ಹರಿ. ಹೇಳೋಕೆ ನೀವು ಬಿಟ್ರಲ್ವಾ ಅಂತ ಹೋಟ್ಲಿನವನು ಹೇಳ್ತಾನೆ. ಇನ್ನೂ 2 ಪ್ಲೇಟ್ ತಂದುಕೊಡಿ ಅಂತಾನೆ ಹರಿ. ನಂತರ ಇಬ್ಬರು ಕೂತ್ಕೋತಾರೆ. ಯಾರೋ ಹೇಳಿದರು ನನಗೆ ಹಸಿವಾಗಿರಲಿಲ್ಲ, ಅರ್ಧ ವಡೆನೂ ಬೇಡ ಅಂತ ಅಂತಾನೆ ಹರಿ. ರೀ, ಹಸಿವಾಗದೆ ಇರೋದಕ್ಕೆ ನಾನೇನು ಕಲ್ಲು ಮಣ್ಣ? ನಾನು ಮನುಷ್ಯಳೇ ಅಲ್ವಾ ಕಣ್ರಿ. 2 ವಡೆ ತಿಂದಿರೋದಕ್ಕೆ ಇಡೀ ಹೋಟೆಲ್ನಲ್ಲಿರೋದನ್ನೆಲ್ಲ ನಾನೇ ತಿಂದಾಕ್ಬಿಟ್ಟೆ ಅನ್ನೋ ಥರ ಆಡಿತ್ರಲ್ಲ, ಬೇರೆ ಏನೂ ಸಿಗ್ತಾ ಇರಲಿಲ್ವಾ ಅಂತಾಳೆ ಚಂದನ. ನನ್ನ ಬಗ್ಗೆ ಏನು ಬೇಕಿದ್ರೂ ಮಾತಾಡಿ, ಆದರೆ ಈ ವಡೆ ಬೋಂಡದ ಬಗ್ಗೆ ಮಾತ್ರ ಮಾತಾಡಬೇಡಿ, ನನ್ನ ಕೈಲಿ ಸಹಿಸ್ಕೊಳ್ಳೋಕೆ ಆಗಲ್ಲ. ಏನ್ರಿ ಗೊತ್ತು ನಿಮಗೆ, ತಿಥಿಗೆ ವಡೆ ಇಲ್ಲ ಅಂದರೆ ಸತ್ತವರಿಗೆ ಸದ್ಗತಿ ಸಿಗಲ್ಲ ಗೊತ್ತಾ ನಿಮಗೆ ಅಂತಾನೆ ಹರಿ. ರೀ ಸ್ವಾಮಿ, ನಿಮ್ಮ ಪಾಲಿನ ವಡೆ ಬೋಂಡ ತಿಂದು ದೊಡ್ಡ ತಪ್ಪು ಮಾಡಿದೆ, ಬೇಕಿದ್ದರೆ ನಿಮ್ಮ ಕಾಲಿಗೆ ಬೀಳ್ತೀನಿ, ಕ್ಷಮಿಸಿ ನನ್ನ, ಮೊದಲೇ ನಿದ್ದೆ ಇಲ್ಲ, ತಲೆ ಸುತ್ತೋ ಹಾಗಾಗ್ತಿದೆ ಅಂತಾಳೆ ಚಂದನ. ಸಾರಿ ಅಂತಾನೆ ಹರಿ. ಈಚೆ ಮುತ್ತು, ಅವನ ಮದುವೆ ಆದ ಅದರಿಂದ ಮನೆಗೆ ಏನು ಪ್ರಾಬ್ಲಮ್ ಆಗ್ತಿದೆ ಯೋಚನೆ ಮಾಡಿದ್ದೀರಾ ಅಂತ ತಮ್ಮಂದ್ರ ಹತ್ರ ಕೇಳ್ತಾನೆ. ಅಣ್ಣ ಅತ್ತಿಗೆ ಈಗ ಮನೆಗೆ ಬರ್ತಾರೆ, ಅವರು ಬಂದರೆ ನಮಗಿರೋ ಎಲ್ಲ ತೊಂದರೆ ಕಳೆದು ಹೋಗುತ್ತೆ, ನಮ್ಮನೆ ಪರಿಸ್ಥಿತಿ ನೋಡಿ ಅವರು ಇಲ್ಲೇ ಇರಬೇಕಾ ಓಡಿ ಹೋಗಬೇಕಾ ನೀನೇ ಹೇಳು ಅಂತಾನೆ ತಮ್ಮ. ಮುತ್ತಣ್ಣ, ಈ ಮನೆಗೆ ತೊಂದರೆ ಇದೆ ಕಷ್ಟ ಇದೆ ಅಂದರೆ ಯಾರು ತಾನೇ ಬರ್ತಾರೆ ಹೇಳು ಅಂತಾನೆ ಕಂಟಿ. ನಾನು ಹಾಗಲ್ಲ ಹೇಳ್ತಿರೋದು ಅಂತಾನೆ ಮುತ್ತು. ಅಣ್ಣ ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತಾನೆ ಕಂಟಿ. ಅವರು ಬರೋದ್ರೊಳಗಡೆ ಮನೆ ಡೆಕೋರೇಟ್ ಮಾಡೋಣ ಅಂತಾನೆ ತಮ್ಮ. ಮನೆಯಲ್ಲಿ ಡೆಕೋರೇಟ್ ಮಾಡೋಕ್ಕೆ ಏನರೋ ಇದೆ ಅಂತಾನೆ ಮುತ್ತು. ಕಂಟಿ ಅಣ್ಣ, ಇರೋ ಬೆಡ್ಶೀಟಲ್ಲೇ ಏನಾದರೂ ಒಂದು ಟ್ಯಾಲೆಂಟ್ ತೋರಿಸೋಣ ಬಾರಣ್ಣ ಅಂತ ತಮ್ಮ ಕಂಟಿ ಮುತ್ತುನ ಕರ್ಕೊಂಡು ಬರ್ತಾನೆ. ಒಬ್ಬರು ಪೊರಕೆ, ಒಬ್ಬರು ನೀರು, ಒಬ್ಬರು ಮೊರ ತಗೊಂಡು ರೂಮ್ಗೆ ಬರ್ತಾರೆ. ಬಾತ್ರೂಮಲ್ಲಿ ಬಲ್ಬ್ ವರ್ಕ್ ಆಗ್ತಿಲ್ಲ ಅಂತಾನೆ ಮುತ್ತು. ಇಲ್ಲಿಂದ ತೆಗೆದು ಬಾತ್ರೂಮಿಗೆ ಹಾಕ್ತೀನಿ ಅಂತ ತಮ್ಮ ಹಾಕಿ ಬಂದು ಬಾತ್ರೂಮಲ್ಲಿ ಪಾಚಿ ಕಟ್ಟಿದೆ ಅಂತಾನೆ. ಅದೇನೋ ಹಾಕಿದರೆ ಕ್ಲೀನ್ ಆಗುತ್ತಲ್ಲ ಅಂತಾನೆ ಮುತ್ತು. ಕಂಟಿ ಅಣ್ಣ, ಅದನ್ನು ನೀನು ಹೋಗಿ ನೋಡ್ಕೋ ಅಂತಾನೆ ತಮ್ಮ. ಅವನು ಹೋಗ್ತಾನೆ. ಅಣ್ಣ ನೀನು ಹೋಗಿ ಸ್ವೀಟ್ ಮಾಡು ಹೋಗೋಣ, ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ತೀನಿ ಅಂತ ಮುತ್ತುನ ಕಳಿಸ್ತಾನೆ ತಮ್ಮ. ನಂತರ ರೂಮನ್ನೆಲ್ಲ ಕ್ಲೀನ್ ಮಾಡ್ತಾನೆ. ಈಚೆ ಹರಿ ಎಳನೀರನ್ನು ಕೊಟ್ಟು ಅದಕ್ಕೆ ಯಾವುದು ಅತಿ ಆಗಬಾರ್ದು ಅಂತ ಹೇಳೋದು ಅಂತಾನೆ. ಜಾಸ್ತಿ ತಿಂದೆ ಅಂತ ಹೇಳೋದಾ ಅಂತಾಳೆ ಚಂದನ. ಬೇಕಿದ್ರೆ ಎಷ್ಟು ಟಯರ್ಡ್ ಆಗಿದ್ದೀರಾ, ಇಲ್ಲೇ ಎಲ್ಲಾದರೂ ಸ್ವಲ್ಪ ರೆಸ್ಟ್ ಮಾಡಿ ಅಂತಾಳೆ ಚಂದನ. ಬೇಡ, ಇನ್ನೇನು ಮನೆಗೆ ಹೋಗ್ತೀವಲ್ಲ ಅಂತಾನೆ ಹರಿ. ಏನು ಡೈರೆಕ್ಟಾಗಿ ನಿಮ್ಮ ಮನೆಗೆ ಹೋಗೋದಾ ಅಂತಾಳೆ ಚಂದನ. ಬೇರೆಯವ್ರ ಮನೆಗೆ ಹೋದರೆ ಸುಮ್ಮನೆ ಬಿಡ್ತಾರಾ ಅಂತಾನೆ ಹರಿ. ನಿಮ್ಮ ಮನೇಲಿ ನನ್ನ ನೋಡಿದರೆ ತಪ್ಪಾಗಿ ತಿಳ್ಕೊಳ್ಳಲ್ವಾ ಅಂತಾಳೆ ಚಂದನ. ತಪ್ಪಾಗ ಅಂತಾನೆ ಹರಿ. ಒಂದು ಕೆಲಸ ಮಾಡೋಣ, ನಾನು ತಾಳಿನ ತೆಗೆದು ನನ್ನ ಬ್ಯಾಗಲ್ಲಿ ಇಟ್ಕೊಡ್ತೀನಿ, ನಿಮ್ಮ ಮನೇಲಿ ಕೇಳಿದರೆ ಫ್ರೆಂಡು ಒಂದಿನ ಇದ್ದು ಹೋಗ್ತಾಳೆ ಅಂತ ಹೇಳಿ. ನಾಳೆ ಬೆಳಿಗ್ಗೆ ನಾನು ಹಾಸ್ಟೆಲೋ PGಗೋ ಹುಡ್ಕೋತೀನಿ ಅಂತಾಳೆ ಚಂದನ. ಕರ್ಮ ಅಂತಾನೆ ಹರಿ. ನಾವು ಡೈರೆಕ್ಟಾಗಿ ಹಾಸ್ಟೆಲ್ಗೆ ಹೋಗೋಣವಾ ಅಂತಾಳೆ ಚಂದನ. ರೀ, ಇಷ್ಟೊತ್ತಲ್ಲಿ ಯಾವ ಹಾಸ್ಟೆಲ್ ಓಪನ್ ಇರುತ್ತೆ, ಎಲ್ಲ ಕ್ಲೋಸ್ ಆಗಿರುತ್ತೆ ಅಂತಾನೆ ಹರಿ. ಯಾವುದಾದ್ರೂ ಹೋಟೆಲ್ನಲ್ಲಿ ರೂಮ್ ಮಾಡಿದರೆ ಅಂತಾಳೆ ಚಂದನ. ರೂಮಾ ಅಂತಾನೆ ಹರಿ. ನಾನೊಂದು ರೂಮ್ ಮಾಡ್ಕೋತೀನಿ, ನೀವು ಆರಾಮಾಗಿ ಮನೆಗೆ ಹೋಗಿ ಅಂತಾಳೆ ಚಂದನ. ಯಾಕ್ರಿ ಸುಮ್ಮನೆ ದುಡ್ಡು ದಂಡ, ನಿಮ್ಮ ಹತ್ರ ಏನು ದುಡ್ಡು ಜಾಸ್ತಿ ಇದೆಯಾ ಅಂತಾನೆ ಹರಿ. ಸೇಫ್ಟಿಗೆ ಇದೆ, ನಿಮ್ಮ ವಡ ಬೋಂಡ ಅದರದ್ದೆಲ್ಲ ನಾನೇ ಕೊಡ್ತೀನಿ ಇರಿ ಅಂತ ನನ್ನ ಫೋನು ಅಂತಾಳೆ ಚಂದನ. ನೀವು ಕೊಡ್ತೀನಿ ಅಂದರೂ ಕೊಡೋಕ್ಕಾಗಲ್ಲ, ಸಿಮ್ ಕಾರ್ಡ್ ಎಲ್ಲಿದೆ ನಿಮ್ಮ ಹತ್ರ ಅಂತಾನೆ ಹರಿ. ಅಯ್ಯೋ ಹೌದಲ್ವಾ, ಒಂದು ಕೆಲಸ ಮಾಡೋಣವಾ, ಈ ಗೋಲ್ಡ್ ಚೈನ್ನ ಅಡ ಇಟ್ಟು ದುಡ್ಡು ತಗೊಳ್ಳೋಣ ಅಂತಾಳೆ ಚಂದನ. ಚೆನ್ನಾಗಿ ಹೇಳಿದ್ರಿ, ಮತ್ತೆ ಅದನ್ನು ಬಿಡಿಸೋಕೆ ದುಡ್ಡು ತೊಗೊಂಡು ಹೋಗಬೇಕು ಅಂತಾನೆ ಹರಿ. ಅದೆಲ್ಲ ನಾನು ಆಮೇಲೆ ನೋಡ್ಕೋತೀನಿ ಅಂತಾಳೆ ಚಂದನ. ಸುಮ್ಮನೆ ನಿಮ್ಗೆ ಯಾಕೆ ಕಷ್ಟ, ಆರಾಮಾಗಿ ನಮ್ಮನೇಲೇ ಇರ್ಬೋದಲ್ವಾ ಅಂತಾನೆ ಹರಿ. ಹಾಗಲ್ಲ ರೀ, ನನ್ನಿಂದ ನಿಮಗೆ ಪ್ರಾಬ್ಲಮ್ ಅಂತ ಯಾರು ಏನು ಅಂತ ಕೇಳ್ತಾರಲ್ವಾ ಅಂತಾಳೆ ಚಂದನ. ಈಚೆ ಮುತ್ತು ತಮ್ಮಂದಿರು ಮನೆಗೆಲ್ಲ ಲೈಟಿಂಗ್ಸ್ನ ಮಾಡಿಸ್ತಾರೆ. ಇದಕ್ಕೆಲ್ಲ ದುಡ್ಡು ಎಲ್ಲಿಂದ ತಂದರು ಅಂತಾನೆ ಮುತ್ತು. ಎಲ್ಲ ಕಂಟಿ ಅಣ್ಣ ನೋಡ್ಕೋತಾನೆ, ನೀನೇನು ಟೆನ್ಷನ್ ತಗೋಬೇಡ ಅಂತಾನೆ ತಮ್ಮ. ಸೌಂಡ್ ಸಿಸ್ಟಮ್ ತಂದ್ರ ಬ್ಯಾಂಡ್ ಬಾರಿಸೋದೇ ಇವತ್ತು ಅಂತಾನೆ ಕಂಟಿ. ಆಗ ಕುಣಿಯೋಕ್ಕೆ ಶುರು ಮಾಡ್ತಾರೆ. ಅಯ್ಯೋ ಆ ಹುಡುಗಿ ಇದನ್ನೆಲ್ಲ ನೋಡಿದರೆ ಭಯ ಬಿದ್ದು ಓಡಿ ಹೋಗ್ತಾಳಷ್ಟೇ ಅಂತಾನೆ ಮುತ್ತು. ಬಿಡ್ತು ಬಿಡ್ತು ಅನ್ನೋಣ ಅಂತಾನೆ ಕಂಟಿ. ಬಿಡ್ತು ಬಿಡ್ತು ಅಂತಾನೆ ಮುತ್ತು. ಅಣ್ಣ, ನಮ್ಮನೇಲಿ ಮದುವೆನೇ ಆಗಲ್ಲ ಅನ್ನೋರಿಗೆ ವಿಷಯ ಮುಟ್ಸೋದು ಬೇಡವಾ, ಅದಕ್ಕೆ ಈ ಸೆಟಪ್ಪು ಅಂತಾನೆ ತಮ್ಮ. ನೀವೆಲ್ಲ ಸೇರಿ ಏನೋ ಒಂದು ಮಾಡ್ತೀರಾ ಇವತ್ತು ಅಂತಾನೆ ಮುತ್ತು. ಮೈಕ್ ರೆಡಿ ಮಾಡೋಣ ಬಾ ಅಂತಾನೆ ಕಂಟಿ. ಆಗ ಅಲ್ಲಿರೋ ಬಾಟ್ಲಿನ ನೋಡಿ ಇದೆಲ್ಲ ಯಾವನ್ ಹಾಕಿರೋದು ತೆಗೆಯೋಕೆ ಹೇಳು ಅಂತಾನೆ. ನಾನೇ ತೆಗಿತೀನಿ ಅಂತ ಮುತ್ತು ಬರ್ತಾನೆ. ನೀನು ಬೇಡ ಅಣ್ಣ ಅಂತಾನೆ ಕಂಟಿ. ಮನೆಯಲ್ಲಿ ನಾವೆಲ್ಲರೂ ಒಂದೇ ಕಣೋ ಅಂತ ಮುತ್ತು ತೆಗೆಯುವಾಗ ಕಂಟಿನೂ ಬಂದು ತೆಗಿತಾನೆ. ವಾವ್ ವಾವ್ ಕ್ಯಾ ಮುತ್ತು ಬಾಯ್ ಏಕ್ದಮ್ ಜಬರ್ದಸ್ತೇ, ತಮ್ಮಂದು ಶಾದಿ ಆಗ್ತಿದ್ದಾಗೆ ನೀವು ಮರ್ತ್ಬಿಟ್ರಿ ಅಲ್ವಾ ನನ್ನ, ನಿಮಗೆ ಹೇಗೆ ಗೊತ್ತಾಯಿತು ಅಂತನಾ? ನಿಮ್ಮದು ಚಿಕ್ಕದು ತಮ್ಮ ಇಲ್ಲ ಅದು ಹೇಳಿದ್ದು, ನಾವು ಬಂದಿದ್ದು ನಿಮಗೆ ತೊಂದರೆ ಆಯಿತಾ ಅಂತಾನೆ ಅಮಿತ್ ಬಾಯ್. ಛೇ ಛೇ ಹಾಗೇನಿಲ್ಲ, ಅರ್ಜೆಂಟಲ್ಲಿ ಮದುವೆ ಆಯಿತು ಹಾಗಾಗಿ ಹೇಳೋಕ್ಕಾಗಲಿಲ್ಲ ಅಂತಾನೆ ಮುತ್ತು. ಇರಲಿ ಇರಲಿ ಮುತ್ತು ಬಾಯ್ ಅಂತಾನೆ ಅಮಿತ್ ಬಾಯ್. ನಾನೇನು ಹೆಲ್ಪ್ ಮಾಡಬೇಕು ಅಂತಾರೆ. ನೀವು ಯಾಕೆ ಅಂತಾನೆ ಮುತ್ತು. ನಮ್ಮನೆ ಫಂಕ್ಷನ್ ಕೆಲಸ ಮಾಡದೇ ಇರೋಕ್ಕಾಗುತ್ತಾ, ಕಸ ಎಲ್ಲ ಇದೆ ಪೊರ್ಕೆ ಕೆದರಾಯಿ ಅಂತ ಕಸನ ಗುಡಿಸ್ತಾರೆ. ಎಲ್ಲರೂ ಸೇರಿ ಅಂಗಳನ ಕ್ಲೀನ್ ಮಾಡ್ತಾರೆ. ಈಚೆ ಹರಿ ನಮ್ಮನೆಯವರಿಗೆ ಮಧ್ಯಾಹ್ನನೇ ಎಲ್ಲ ವಿಚಾರ ಗೊತ್ತಾಗಿದೆ ಅಂತಾನೆ. ಅದು ಹೇಗೆ ಅಂತಾಳೆ ಚಂದನ. ಪೊಲೀಸ್ನವರು ಕಾಲ್ ಮಾಡಿ ನಮ್ಮನೆಯವರಿಗೆಲ್ಲ ವಿಚಾರನೂ ಹೇಳಿದ್ದಾರೆ ಅಂತಾನೆ ಹರಿ. ಹೌದಾ, ನಿಮ್ಮಣ್ಣ ಬೈದ್ರಾ ಅಂತಾಳೆ ಚಂದನ. ಅಷ್ಟರಲ್ಲಿ ಕಾಲ್ ಕಟ್ಟಾಯಿತು ಅಂತಾನೆ ಹರಿ. ಅದಕ್ಕೆ ನನ್ನಿಂದ ನಿಮಗೆ ತೊಂದರೆ ಬೇಡ ಅಂದಿದ್ದು ಅಂತಾಳೆ ಚಂದನ.
ನಿನ್ನ ನಮ್ಮ ಮನೆಗೆ ಹೋಗೋಣ ಅಂತಾನೆ ಹರಿ. ಬೇಡ ರೀ ಅಂತಾಳೆ ಚಂದನ. ನನ್ನ ಹಣೆ ಬರ ಚೆನ್ನಾಗಿಲ್ಲ, ಕಟ್ಕೊಂಡಿರೋ ಹೆಂಡ್ತಿನ ಮನೆಗೆ ಕರ್ಕೊಂಡು ಹೋಗೋಕ್ಕೂ ಪರದಾಡಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ತಾನೆ ಹರಿ. ರೀ, ನೀವು ಈಗ ಹೋಟೆಲ್ಗೆ ಹೋದರೆ ಪೊಲೀಸರು ನನ್ನ ಬಿಡ್ತಾರಾ? ಮನೆ ಮುಂದೆ ನಾವಿಬ್ಬರು ನಿಂತ್ಕೊಳ್ಳೋ ಫೋಟೋ ಕಳಿಸೋಕೆ ಹೇಳಿದ್ದಾರೆ. ನಮಗಷ್ಟೇ ಇದು ಸುಳ್ಳು ಮದುವೆ, ಅವರಿಗಲ್ವಲ್ಲ. ಇವಾಗ ಯೋಚನೆ ಮಾಡಬೇಡಿ, ಮನೆಗೆ ಹೋಗೋಣ, ಊಟ ಮಾಡೋಣ, ಇಬ್ಬರು ನೆಮ್ಮದಿಯಾಗಿ ಮಲ್ಗೋಣ ಅಂತಾನೆ ಹರಿ. ಮಲ್ಗೋದಾ ಅಂತಾಳೆ ಚಂದನ. ಅಂದರೆ ನೀವೊಂದು ಕಡೆ ನಾನೊಂದು ಕಡೆ ಅಂತಾನೆ ಹರಿ. ನಿಮ್ಮ ಮನೆಯವ್ರು ಏನು ಅಂದ್ಕೊಳ್ಳಲ್ವಾ ಅಂತಾಳೆ ಚಂದನ. ನಮ್ಮ ಮನೆಯವರು ನಿಮ್ಮ ಮನೆಯವ್ರ ಥರ ಅಲ್ಲ, ಗಂಧದ ಗುಡಿಯವರು ಅಂತಾನೆ ಹರಿ. ನಮ್ಮ ಮನೆಯವರು ಒಳ್ಳೆಯವರು ಅಂತಾಳೆ ಚಂದನ. ನಿಮಗೆ ನೋಡಿರೋ ಹುಡುಗನ ನೋಡಿದರೆ ಗೊತ್ತಾಗುತ್ತೆ ಬಿಡಿ, ನಾನು ಎಳ್ನೀರು ದುಡ್ಡು ಕೊಟ್ಟು ಬರ್ತೀನಿ ಅಂತ ಹರಿ ಹೋಗಿ ದುಡ್ಡು ಕೊಟ್ಟು ಬಂದು ಟೈಮ್ ಆಯಿತು ಅಂತ ಗಾಡಿನ ಸ್ಟಾರ್ಟ್ ಮಾಡ್ತಾನೆ. ಈಚೆ ಚಂದನ ಅಮ್ಮ ಅಳ್ತಿರ್ತಾರೆ. ಅತ್ತೆ ಸಮಾಧಾನ ಮಾಡ್ಕೊಳ್ಳಿ, ಅವ್ರು ಇನ್ನೇನು ಬಂದುಬಿಡ್ತಾರೆ ಅತ್ತೆ ಅಂತಾಳೆ ಸೊಸೆ. ಆಗ ಮಹಾಬಲ ದಾಸ ಕಾರಲ್ಲಿ ಬರ್ತಾರೆ. ಏನಾಯ್ತಣ್ಣ ಅಂತ ಕೇಳಿದರೆ ಮಾತಾಡದೆ ಒಳಗೆ ಬರ್ತಾರೆ ಮಹಾಬಲ. ಆಗ ಚಂದನ ಅಮ್ಮ ಬಂದು, ರೀ ನಮ್ಮ ಚಂದು ಬಂದ್ಲಾ? ದಾಸು ನಮ್ಮ ಚಂದು ಎಲ್ಲಿ? ಚಂದು ಚಂದು ಅಂತ ಕಾರ್ ಹತ್ರ ಓಡಿ ಬಂದು ಚಂದು ಇಲ್ಲ ಅಂತಾರೆ. ಮಾವ ಚಂದು ಎಲ್ಲಿ ರೀ, ಚಂದು ಎಲ್ಲಿ, ಯಾಕ್ರಿ ಮಾತಾಡ್ತಿಲ್ಲ ಅಂತಾಳೆ ದಾಸು ಹೆಂಡ್ತಿ. ರೀ ಚಂದು ಕಾಣಿಸ್ತಿಲ್ಲ, ಅವಳು ಬರಲಿಲ್ವಾ, ಎಲ್ಲಿ ಮಾತಾಡಿ ಅಂತಾರೆ ಅಮ್ಮ. ನಾಳೆ ಬೆಳಿಗ್ಗೆ ಮದುವೆ ಇಟ್ಕೊಂಡು ಹುಡುಗಿ ಇಲ್ಲ ಅಂದರೆ ಏನು ಅರ್ಥ ಅಂತಾರೆ ಒಬ್ಬರು. ಆಗ ಆರ್ಯ ಬಂದು ಎಲ್ಲ ವೇಸ್ಟ್ ಅಂತ ಅರ್ಥ, ಈ ಅರೇಂಜ್ಮೆಂಟ್ಸು ಈ ಡೆಕೋರೇಷನ್ನು ಯಾವುದು ಯೂಸ್ ಇಲ್ಲ ಅಂತ ಅದನ್ನೆಲ್ಲ ಬಿಸಾಕ್ತಾ, ಯಾಕಂದರೆ ಈ ಮದುವೆ ನಡೆಯಲ್ಲ ಗೊತ್ತಾಯ್ತಾ ಅಂತಾನೆ. ರೀ ಏನ್ರಿ ಹೇಳ್ತಿದ್ದಾರೆ ಇವರು, ಏನಾದರೂ ಮಾತಾಡ್ರಿ, ಚಂದು ಎಲ್ಲಿ ಅಂತಾರೆ ಅಮ್ಮ. ಆಂಟಿ ಅವಳು ನಮ್ಮ ಜೊತೆ ಬರಲ್ಲ ಅಂತ ಹೇಳಿದ್ಲು, ಅವಳಿಗೆ ನನ್ನ ಮದುವೆ ಆಗಲ್ಲ, ನಾನು ಬೇಡವಂತೆ, ಆ ಡ್ರೈವರ್ ಸವಾಸನೆ ಮಜಾ ಬರುತ್ತಂತೆ, ಅದಕ್ಕೆ ಅವನ ಜೊತೆ ಹೋದ್ಲು ಅಂತಾನೆ ಆರ್ಯ. ಅಳಿಯಂದ್ರೆ ಅಂತಾನೆ ಮಹಾಬಲ. ಇನ್ನೇನ್ರಿ ಅಳಿಯ ಅಂಕಲ್ ನಡಿಬೇಕಾದ ಮದುವೆ ಮಣ್ಣು ಪಾಲಾಗೋಯ್ತು, ನಿಮ್ಮ ಮಗಳು ಯಾವನ ಜೊತೆನೂ ಓಡೋಗಾಯ್ತು, ಯಾವ ಲೆಕ್ಕದಲ್ಲಿ ನಾನು ನಿಮಗೆ ಅಳಿಯ ಆಗ್ತೀನಿ ಅಂತಾನೆ ಆರ್ಯ. ಮಾವ ಚಂದನ ನಿಮ್ಮ ಜೊತೆ ಬರಲ್ಲ ಅಂದ್ಲಾ ಅಂತಾಳೆ ದಾಸು ಹೆಂಡ್ತಿ. ನಾನೇನು ಕತೆ ಹೇಳ್ತಿದ್ದೀನಾ? ಆ ಡ್ರೈವರ್ನ ಕರ್ಕೊಂಡು ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಲು, ಯಾರು ಎಷ್ಟು ಕರೆದ್ರೂ ಬರಲ್ಲ ಅಂದ್ಲು, ಅವಳಿಗೆ ಆ ಡ್ರೈವರ್ ಮಾತ್ರ ಬೇಕು, ನೀವು ಯಾರೂ ಅಲ್ಲ ಇರಲಿ ಅವನ ಜೊತೆನೇ ಮಜಾ ಮಾಡಿಕೊಂಡು ಅಂತಾನೆ ಆರ್ಯ. ಆರ್ಯ ನಾಲ್ಗೆನ ಸ್ವಲ್ಪ ಬಿಗಿ ಹಿಡ್ದು ಮಾತಾಡಿ ಅಂತಾಳೆ ದಾಸು ಹೆಂಡ್ತಿ. ಅವಳ ಬಗ್ಗೆ ಇನ್ನು ಹೇಗೆ ಮಾತಾಡಬೇಕು? ಅವಳು ಆ ಡ್ರೈವರ್ನ ನನ್ನ ಕಣ್ಣು ಮುಂದೆನೇ ಮದುವೆ ಆಗಿದ್ದಾಳೆ, ನನ್ನ ಮುಂದೆನೇ ಆ ಡ್ರೈವರ್ ಅವಳಿಗೆ ತಾಳಿ ಕಟ್ಟಿದ್ದಾನೆ, ಇವಳು ಅವನ ಕೈ ಹಿಡ್ಕೊಂಡ್ಲು. ನಿನ್ನೆ ರಾತ್ರಿ ನಾವು ಅವಳಿಗೋಸ್ಕರ ಪಟ್ಟ ಶ್ರಮ ಎಲ್ಲ ವೇಸ್ಟು, ನಾವು ಯಾರಿಗೂ ಮುಖ ತೋರಿಸ್ದಂಗೆ ಮಾಡಿಬಿಟ್ಲು ಅಂತಾನೆ ಆರ್ಯ. ಇಲ್ಲಿ ಇದನ್ನೆಲ್ಲ ನಾನು ನಂಬಲ್ಲ, ಇವ್ರು ಹೇಳ್ತಾ ಇರೋದು ಸುಳ್ಳು. ಏನ್ರಿ ಅಳಿಯಂದ್ರ ಮಾತಿನ ಮೇಲೆ ನನಗೆ ನಂಬಿಕೆ ಇಲ್ಲ, ಮಾತಾಡ್ರಿ, ಇವ್ರು ಮಾತಾಡೋದನ್ನು ಕೇಳ್ತಿದ್ರೆ ನನಗೆ ಹುಚ್ಚು ಹಿಡಿಯುತ್ತೆ, ನೀವೇ ಹೇಳಿ ಇದನ್ನೆಲ್ಲ ಸತ್ಯನಾ ಅಂತಾರೆ ಚಂದನ ಅಮ್ಮ. ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಕ್ಕೆ ನಮಸ್ಕಾರ, ಧನ್ಯವಾದ ಅಂತ ಅಲ್ಲಿರೋರಿಗೆ ನಮಸ್ಕಾರ ಮಾಡ್ತಾರೆ ಮಹಾಬಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.